ಸಾಮ್ರಾಜ್ಯ, ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ. ಈ ಸರ್ಪದ ಸಾಮ್ರಾಜ್ಯದಲ್ಲಿ ಅದು ಈ ನರನಾಗನೇ ಸಾಮ್ರಾಟ. ಈ ಸಾಮ್ರಾಟನನ್ನು ಮುಟ್ಟುವ ಬಂಟ ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ನನ್ನ ದೃಷ್ಟಿ ತಪ್ಪಿ ಹುಟ್ಟಿದೆ ಅವರ ಘಟ ಉರುಳಿಸಿ ಹರಿಶ್ಚಂದ್ರ ಘಾಟಿನಲ್ಲಿ ಸಟ್ಟು ಭಸ್ಮ ಮಾಡಿ ನನ್ನ ಹಣೆಗೆ ಧರಿಸಿಕೊಳ್ಳುವುದೇ ನನ್ನ ಒಟ್ಟುಗೊಳಿದು ಕೊಟ್ಟ.
ನರನಾಗ, ಇಂದು ನಿನ್ನ ನಗುವಿನ ಸಂತೋಷ ನೋಡಿದರೆ ಏನೋ ಮೂಲ ಕಾರಣ ಇರಬೇಕು.
ಕಾರಣ ಲೇ ವಿಷಕಂಠ, ಕಾರಣವಿಲ್ಲದೆ ನಗುವೋನಲ್ಲಲೇ ಈ ನರನಾಗ. ಕಾರಣವಿದೆ, ಅದು ಬಲವಾದ ಕಾರಣವಿದೆ.
ನರನಾಗ, ಅದೇನಂತ ಹೇಳಿದ್ರೆ ಅದನ್ನು ಕೇಳಿ ನಾನೂ ಕೂಡ ಸಂತೋಷ ಪಡಬಲ್ಲೆ.
ಹೇಳುತ್ತೇನೆ ವಿಷಕಂಠ, ಹೇಳುತ್ತೇನೆ, ಧಾರಾಳವಾಗಿ ಹೇಳುತ್ತೇನೆ. ಆದರೆ ಸಮಯ ಸಂದರ್ಭ ನೋಡಿಕೊಂಡು ಹೇಳುವೆ. ಆ ಸಂತೋಷದ ಸಂಗತಿ ವಿಷಯ ನಗುವಿನ ನಿಸರ್ಗವನ್ನೇ ನಿರ್ಮಿಸೋಣ.
ನರನಾಗ, ನಿನ್ನ ಸಮ್ಮತಿಯಂತೆ ಆಗಲಿ ಆ ಸಂತೋಷದ ಸುದಿನ. ಆದಷ್ಟು ಬೇಗ ಧಾವಿಸಿ ಬರಲೆಂದು ಆಶಿಸುವೆ ಎನ್ನ ಮನಸ್ಸಿನಲ್ಲಿ.
ಆ ವಿಷಕಂಠ, ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಕಪ್ ಚಹಾ ಸೇವಿಸೋಣ.
ಆಗಲಿ ನರನಾಗ.
ತಲಾಟಿ, ಲೇ ತಲಾಟಿ, ಲೇ ಮಗನ ತಲಾಟಿ,
ಹೇಳ್ರಿಪ್ಪ ದನಿಯಾರ.
ತಲಾಟಿ, ಇಂದು ಸ್ವಲ್ಪ ತಲೆ ಕೆಟ್ಟಿದೆ, ಅದಕ್ಕೆ ಒಂದು ಕಪ್ ಚಹಾ ತೆಗೆದುಕೊಂಡು ಬಾ ಸ್ಪೆಷಲ್.
ಆಯ್ತ್ರಿಪ್ಪ ದನಿಯಾರ. ಅಲ್ರಿ, ಚಾಕೇನ ಪುಡಿ ಹಾಕ್ಲು ಕಾಫಿ ಪುಡಿ ಹಾಕ್ಲ್ರಿಪ್ಪ ದನಿಯಾರ?
ಲೇ ತಲಹರಟೆ ತಲಾಟಿ, ಸ್ವಲ್ಪ ಖಾರದ ಪುಡಿ ಹಾಕಿಕೊಂಡು ಬಾಲೇ.
ಆಯ್ತಲ್ರಿಪ್ಪ, ಕೆಂಚ ಕೂಡ ಮಾನ್ಯ ಉಳ್ದತ್ತ ಅದನ್ನ ಹಾಕೋ
ಹೋಗಲಿ ಬಿಡು ನರನಾಗ, ಅಷ್ಟೇಕೆ ಕುಪಿತಗೊಳಿಸುತ್ತೀಯ?
ತಗೊಳ್ರಿಪ್ಪ ದನಿಯಾರ ಕಾಫಿ ಸ್ಪೆಷಲ್.
ಲೇ ತಲಾಟಿ, ಏನಿದು?
ಎಲ್ಲೈತಿ
ಲೇ ತಲಹರಟೆ ತಲಾಟಿ, ಚಹಾದಲ್ಲಿ ಖಾರದ ಪುಡಿ ಹಾಕಿಕೊಂಡು ಬಂದಿರುವೆಯಾ?
ಅಲ್ರಿಪ್ಪ ದನಿಯಾರ? ಅಲ್ಲ, ನಿಮ್ ತಲೆಯಾರ ಸುದ್ದ ಐತೆ ಇಲ್ಲ ಒಂದಿಟ್ಟು? ಅಲ್ಲ, ನೀವು ಹೇಳಿದವ್ರು ಖಾರದ ಪುಡಿ ಹಾಕೊಂಬಾಪ ಅಂತ, ಅದಕ್ಕ ಅದನ್ನ ಖಾರದ ಪುಡಿ ಹಾಕೊಂಬಂದ್ ನೋಡ್ರಿಪ್ಪ ದನಿಯಾರ.
ಲೇ ತಲಾಟಿ,
ಲೇ ತಲಾಟಿ, ನಿಮ್ಮ ದಣಿ ಒಂದು ತೊಟ್ಟು ವಿಷ ಹಾಕೊಂಡ್ ಬಾ ಅಂದ್ರೆ ಹಾಕಿ ಕೊಡ್ತೀಯಾ?
<laughs> ಏನ್ರಿಪ್ಪ, ಅವ್ರ ಕೈಯಾನ ಗುಮಾಸ್ನ, ಅವ್ರ ಏನ್ ಹೇಳ್ತಾರ ಅದನ್ನ ಕೇಳವಣ. ಮತ್ತ ಅವ್ರ ಹಾಕೊಂಬ ಅಂದ್ರಿ ಅದನ್ನ ಹಾಕೊಂಬಂದನ್ರಿಪ್ಪ ದನ್ಯಾರ.
ಲೇ ನಾಯಿ, ಮುಚ್ಚ ಬಾಯಿ. ಬಾಯಿ ಯಾಕೆ ಮುಚ್ಚಿದೆ?
ಮತ್ ಇವ ಮುಚ್ಚ ಅಂದ್ರಲ್ರಿಪ್ಪ, ಅದಕ್ಕ ಮುಚ್ಚ.
ಹೆಚ್ಚಿಗೆ ಮಾತನಾಡಿದೆ ಅಂದರೆ ನಿನ್ನ ತಲೆ ಬುರುಡಲೆ ಬಿಚ್ಚಿ ಬಿಡ್ತೇನೆ.
ತಪ್ಪಾಯ್ತ್ರಿಪ್ಪ ದನ್ಯಾರ, ತಪ್ಪಾಯ್ತು. ಇದೊಂದು ಕ್ಷಮಿಸ್ಬಿಡ್ರಿಪ್ಪ, ನಿಮ್ ಕೈ ಮುಗುತ್ತಾನೆ.
ಅಣ್ಣ, ನಾನ್ ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ ಅಣ್ಣ.
ಯಾಕಮ್ಮ ತಂಗಿ ರೂಪ?
ಅಣ್ಣ, ನಾಳೆ ನನ್ನ ಗೆಳತಿಯ ಮದುವೆ ಇದೆ, ಅದಕ್ಕೆ ಸ್ವಲ್ಪ ವಿಶ್ ಮಾಡಿ ಬರ್ತೀನಿ ಅಣ್ಣ.
ತಂಗಿ ರೂಪ, ಹೊರಗಡೆ ನನ್ನ ಕಾರಿದೆ, ತೆಗೆದುಕೊಂಡು ಹೋಗಮ್ಮ.
ಬೇಡಣ್ಣ, ನನ್ನ ಕಾರಲ್ಲೇ ನಾನೇ ಹೋಗ್ತೀನಿ.
ಹಾ, ಏನಿವಳ ರೂಪ, ಹೆಸರಿಗೆ ತಕ್ಕ ರೂಪ.
ಆ ವಿಷಕಂಠ, ಆ ರೂಪ, ಈತ ನನ್ನ ಗೆಳೆಯ ವಿಷಕಂಠ ಅಂತ.
Hi, I am Roopa.
ನಾನು ವಿಷಕಂಠ ಅಂತ.
ಹಾ ಅಣ್ಣ, ಸರಿ ಅಣ್ಣ, ನಂಗೆ ಲೇಟ್ ಆಗುತ್ತೆ, ನಾನಿನ್ ಬರ್ತೀನಿ ಅಣ್ಣ.
ಆಯ್ತು ಸರಿ ಅಮ್ಮ ರೂಪ, ಆದಷ್ಟು ಬೇಗ ಬಂದು ಬಿಡು.
ನೀನೇನು ಭಯ ಪಡ್ಬೇಡ, ನಾನು ಯಾರು ಗೊತ್ತಾ? ಸುತ್ತ 10 ಹಳ್ಳಿಯ ಗಡ್ಡ ಸರ್ಪನ ತಂಗಿ ರೂಪ ಅಣ್ಣ. ನನ್ನನ್ನ ಮುಟ್ಟುವ ಧೈರ್ಯ ಯಾರಿಗಿದೆ ಅಣ್ಣ?
ಹೆಣ್ಣಲ್ರಿಪ್ಪ ದನ್ಯಾರ, ಹೆಣ್ ರೂಪದಾಗ ಹುಟ್ಟಿದ ಗಂಡಿದ್ದಂಗ ಐತಿ. ನೀವೇನ್ ತಲೆ ಕೆಡಿಸ್ಕೋಬೇಡ್ರಿಪ್ಪ ದನ್ಯಾರ, ಹೋಗಿ ಬರ್ರಿ ಬಿಡ್ರಿಪ್ಪ. ಏನ್ ಬಾತೈತೆ, ಹೋಗಿ ಅಡ್ಡಾಡ್ ಬರ್ರಿ ಬಿಡ, ಅವ್ರದ್ದು ವಯಸ್ಸೈತಿ, ಯಾಕೆ ತಲೆ ಕೆಡಿಸ್ಕೋತ್ರು ಯಪ್ಪ.
ಭಯವಲ್ಲಮ್ಮ ರೂಪ, ನಿನ್ನ ಮೇಲಿರುವ ಅತಿಯಾದ ಪ್ರೀತಿ.
ನರನಾಗ, ಹುಲಿಗೆ ತಕ್ಕ ಹುಲಿ ನಿನ್ನ ತಂಗಿ ರೂಪ.
ಸರಿ ಅಣ್ಣ, ಅಣ್ಣ ಬರ್ತೀನಿ ಅಣ್ಣ ನಾನು.
ರೂಪಾಳನ್ನು ಹೇಗಾದರೂ ಮಾಡಿ ನನ್ನ ಮಡದೆಯನ್ನಾಗಿ ಮಾಡಿಕೊಂಡು ಮನೆ ತುಂಬಿಸಿಕೊಳ್ಳದಿದ್ದರೆ ನನ್ನ ಹೆಸರು ವೀರಾದಿ ವೀರ ವಿಷಕಂಠನೇ ಅಲ್ಲ.
ಏ ವಿಷಕಂಠ, ಏನ್ ವಿಚಾರಿಸುತ್ತಿರುವೆ?
ಏನಿಲ್ಲ ನರನಾಗ, ಹಾ ನಾನಿನ್ನು ಬರಲೇ?
ಹೋಗುವಂತೆ ವಿಷಕಂಠ, ಹೋಗು. ನಿನಗೋಸ್ಕರ ಪಾರ್ಟಿ ಅರೇಂಜ್ ಮಾಡಿರುವೆ. ತಲಾಟಿ ಡ್ರಿಂಕ್ಸ್ ಹಾಕಿಕೊಂಡು ಹಾಗೆ ಆ ಡ್ಯಾನ್ಸರ್ ಅನ್ನು ಕರೆದುಕೊಂಡು ಬಾ.
ಆಯ್ತ್ರಿಪ್ಪ ದನ್ಯಾರ, ನಮಗೂ ಬಾ ತಗೊಂಬರ್ತೇನ್ರಿಪ್ಪ, ತಗೊಂಡ್.